ಹಾಗಿದ್ರೆ ಪ್ರಮುಖ ಸುದ್ದಿ ಯಾವ್ದಿದೆ ಅಂತ ನಾವು ನೋಡೋದಾದ್ರೆ, ಇವತ್ತಿನ ಕನ್ನಡ ಪ್ರಭದಲ್ಲಿ ಬಂದಿರುವಂತ ಮೊದಲ ಸುದ್ದಿ ಈಗಾಗ್ಲೇ ನಿಮ್ಗೆಲ್ಲ ಗೊತ್ತಿರೋ ಹಾಗೇನೆ ಬಹಳ ಚರ್ಚೆ ರಾಜ್ಯ ರಾಜಕಾರಣದಲ್ಲಿ ಆಗ್ತಾ ಇದೆ. ಅದರಲ್ಲೂ ಈ ಸರ್ಕಾರದಲ್ಲಿ ಒಂದು ಮೇಜರ್ ಬದಲಾವಣೆ ಆಗುತ್ತೆ ಅನ್ನುವಂಥ ನಿರೀಕ್ಷೆನ ಇಟ್ಕೊಳ್ಳಲಾಗಿದೆ. ಕೆಲವರು ನಾಯಕರುಗಳು ಮಾತಾಡ್ತಿರೋ ಮಾತು ಆ ಥರ ಅನುಮಾನಗಳನ್ನು ಹುಟ್ಟಾಕ್ತಾ ಇದೆ. ಸೆಪ್ಟೆಂಬರ್ ಸಂಕ್ರಾಂತಿ ಅಂತ ಹೇಳ್ತಾ ಇದ್ದಾರೆ, ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗ್ಬಿಡತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ನಾನಾ ರೀತಿಯಾದಂಥ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇರುವಾಗ ಹಾಗಿದ್ರೆ ಸಿಎಂ ಬದಲಾಗ್ತಾರಾ, DCMನ ಬದಲು ಮಾಡ್ತಾರೋ, KPCC ಅಧ್ಯಕ್ಷರನ್ನ ಬದಲು ಮಾಡ್ತಾರೋ, ಈ ಚರ್ಚೆಗಳ ನಡುವೆ ನಿನ್ನೆ ಒಂದು ಮೇಜರ್ ಡೆವಲಪ್ಮೆಂಟ್ ಆಗಿರೋದು siddaramaiah ನವರನ್ನ OBC ಹುದ್ದೆಗೆ ನೇಮಕ ಮಾಡಿರೋದು. ಸೊ ಈ ವಿಚಾರ ಇದೀಗ ರಾಜ್ಯ ರಾಜಕಾರಣದಲ್ಲಿ ಸಂಚಲನಕ್ಕೆ ಕಾರಣವಾಗಿದೆ. siddaramaiah ನವರು OBC ಹುದ್ದೆಗೆ ಹೋದ್ರೆ, OBC ಸಮಿತಿಯ ಅಧ್ಯಕ್ಷತೆಯನ್ನ ಬಯಸ್ಕೊಂಡ್ರೆ ಏನ್ ಸಮಸ್ಯೆ, ಯಾಕೆ ಇಷ್ಟು ಮಟ್ಟಿಗೆ ಚರ್ಚೆ ಆಗ್ತಿದೆ ಅನ್ನೋದನ್ನ ನಾವು ನೋಡೋದಾದ್ರೆ, ಇಲ್ಲಿಂದ ದಿಲ್ಲಿಗೆ ಪ್ರಮೋಷನ್ ಅಂತ ಕೆಲವರು ವ್ಯಂಗ್ಯವಾಡ್ತಿದ್ದಾರೆ. ಅಂದ್ರೆ ರಾಜ್ಯ ರಾಜಕಾರಣದಿಂದ ರಾಷ್ಟ್ರ ರಾಜಕಾರಣಕ್ಕೆ siddaramaiah ನವರನ್ನ ಕಳಿಸುವಂತ ಪ್ರಯತ್ನ ಆಗ್ತಾ ಇದೆ. ಹಾಗಿದ್ರೆ ರಾಜಕಾರಣದಲ್ಲಿ siddaramaiah ನವರು ಇರಲ್ವಾ, ಸಿಎಂ ಸ್ಥಾನದಿಂದ ಕೆಳಗಿಳಿಸ್ತಾರಾ? ಈಗ ಮಲ್ಲಿಕಾರ್ಜುನ ಖರ್ಗೆ ಅವ್ರ ತರ ಮಲ್ಲಿಕಾರ್ಜುನ ಖರ್ಗೆ ಅವರು ರಾಜ್ಯದಲ್ಲಿ ಈಗೇನಾದ್ರೂ ಪ್ರಮುಖ ಪಾತ್ರವನ್ನು ವಹಿಸಿದ್ರೆ ಸಿಎಂ ಆಗಿರ್ತಿದ್ರು. ಆದ್ರೆ ರಾಷ್ಟ್ರ ರಾಜಕಾರಣಕ್ಕೆ ಹೋಗಿರೋದ್ರಿಂದ ಅವರ ವರ್ಚಸ್ಸು ರಾಷ್ಟ್ರ ರಾಜಕಾರಣದಲ್ಲಿದೆ, ರಾಜ್ಯ ರಾಜಕೀಯದಲ್ಲಿ ಇಲ್ಲ ಅನ್ನೋದು ವಾದ ಇದೆ. ಹಾಗೇನೆ siddaramaiah ನವರು ಕೂಡ ಆಗ್ಬಿಡ್ತಾರಾ, ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ಬಿಡ್ತಾರಾ? ಇದನ್ನು ಪ್ರಮೋಷನ್ನು ಅನ್ಬೇಕೋ ಡಿಮೋಷನ್ನು ಅಂತ ಅನ್ಬೇಕೋ ಏನು ಅನ್ನುವಂಥ ಪ್ರಶ್ನೆಯನ್ನ ಮಾಡ್ಲಾಗ್ತಾ ಇದೆ. ಸೊ ಇದೆಲ್ಲದರ ಬೆನ್ನಲ್ಲೇ siddaramaiah ನವರು ನಾನ್ ಮುಖ್ಯಸ್ಥ ಅಲ್ಲ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ನತ್ತ ದೇಶದ OBC ಸಮುದಾಯಗಳನ್ನ ಸೆಳೆಯೋಕೆ ರಾಷ್ಟ್ರೀಯ ಸಲಹಾ ಮಂಡಳಿಯನ್ನ AICC ರಚನೆ ಮಾಡಿದ್ದು, ಮುಖ್ಯಮಂತ್ರಿ siddaramaiah ನವರು ಅದರ ನೇತೃತ್ವ ವಹಿಸಲಿದ್ದಾರೆ ಎಂಬ ಸುದ್ದಿ ರಾಜ್ಯ ರಾಜಕಾರಣದಲ್ಲಿ ಸಂಚಲನಕ್ಕೆ ಕಾರಣವಾಗಿದೆ. ಮುಖ್ಯಮಂತ್ರಿ ಪಟ್ಟದಿಂದ siddaramaiah ಅವರನ್ನ ಕೆಳಗಿಳಿಸುವ ಯತ್ನ ಇದು ಅಂತ ಬಿಜೆಪಿ ನಾಯಕರು ಸಾಲು ಸಾಲಾಗಿ ಹೇಳಿಕೆಯನ್ನ ನೀಡಿದ್ದಾರೆ. ಈ ನಡುವೆ OBC ಸಲಹಾ ಮಂಡಳಿಗೆ ನಾನು ಮುಖ್ಯಸ್ಥ ಅಲ್ಲ, ನಾನೊಬ್ಬ ಸದಸ್ಯ, ಅದರ ನೇತೃತ್ವವನ್ನ ಬೇರೊಬ್ಬರು ಹೊರ್ತಾ ಇದ್ದಾರೆ, ನನ್ನ ಆತಿಥ್ಯ ಮಾತ್ರ ವಹಿಸ್ತಾ ಇದ್ದೇನೆ ಅಂತ siddaramaiah ನವರು ಹೇಳಿದ್ದಾರೆ. ಕಾಂಗ್ರೆಸ್ OBC ಸಮಿತಿಗೆ ನೇತೃತ್ವ ನನ್ನದಲ್ಲ ಅಂತ siddaramaiah ನವರು ಈ ಮುಖಾಂತರವಾಗಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ನಾನೊಬ್ಬ ಸದಸ್ಯ, ಆತಿಥ್ಯ ಮಾತ್ರನೇ ನಂದು, ನನ್ನನ್ನು ಕೇಳಿರ್ಲಿಲ್ಲ, ವರಿಷ್ಠರೇ ನೇಮಕ ಮಾಡಿದ್ದಾರೆ. ವರಿಷ್ಠರು ಜವಾಬ್ದಾರಿ ಕೊಟ್ಟರೆ ಏನು ಓಡ್ ಹೋಗಕ್ಕಾಗತ್ತಾ? ಓಡ್ ಹೋಗಕ್ಕಾಗಲ್ಲ ಅಲ್ವಾ? ಹಾಗಾಗಿ ಆ ಜವಾಬ್ದಾರಿಯನ್ನ ನಿಭಾಯಿಸಬೇಕು ಅಂತ ಹೇಳಿದ್ದಾರೆ. ಜವಾಬ್ದಾರಿ ಕೊಟ್ಟಾಗ ನಾನು ಓಡ್ ಹೋಗಕ್ಕಾಗಲ್ಲ ಅನ್ನೋದನ್ನು ಕೂಡ ಸಿಎಂ ಹೇಳಿದ್ದಾರೆ. ಸೊ ಇನ್ನೊಂದು ಕಡೆಯಲ್ಲಿ ಬಿಜೆಪಿ ನಾಯಕರು ಇದಕ್ಕೆ ಸಂಬಂಧಪಟ್ಟಂತೆ ವ್ಯಂಗ್ಯವಾಡಿ ಮಾತನಾಡಿದ್ದಾರೆ. ಪ್ರಹ್ಲಾದ್ ಜೋಶಿ ಅವರು, BY Vijayendra ಅವರು, ಆರ್ ಅಶೋಕ್ ಅವರು, ಬಸವರಾಜ ಬೊಮ್ಮಾಯಿ ಅವರು. ಮೊದಲಿಗೆ siddaramaiah ಅವರಿಗೆ ರಾಜ್ಯದಲ್ಲಿಯೇ ಪಕ್ಷದ ನಾಯಕರನ್ನ ಸಂಭಾಳಿಸೋಕಾಗ್ತಾ ಇಲ್ಲ, ಕೇಂದ್ರಕ್ಕೆ ಹೋಗಿ ಏನು ಮಾಡ್ತಾರೆ? ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಸಮಿತಿಗೆ ನೇಮಿಸುವ ಉದ್ದೇಶವಾದ್ರೂ ಏನಿತ್ತು? ಸಿಎಂ ಸ್ಥಾನ ಬಿಟ್ಟು ದೆಹಲಿಗೆ ಬನ್ನಿ ಎಂಬ ಸಂದೇಶ ಇದ್ದಂತಿದೆ, ಏನೇ ಆಗ್ಲಿ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದಾರೆ. ಸೊ ಏನ್ ಮಾತಾಡಿದ್ದಾರೆ ಕೇಳಿಸ್ಕೊಂಡು ಬರೋಣ ಬನ್ನಿ.
ನೋಡ್ರಿ, siddaramaiah ನವರಿಗೆ ಇಲ್ಲೇ ಸಂಭಾಳಿಸ್ಲಿಕ್ಕೆ ಆಗ್ತಾ ಇಲ್ಲ, ಅವರು ದೇವ್ರು ಒಳ್ಳೇದು ಮಾಡಲಿ.
ಅಲ್ಲ, ಏನು ಉದ್ದೇಶ ಏನಂತ ಇದ್ರ ಹಿಂದೆ ಏನಾದ್ರು ಬೇರೆ ಇದು ಪ್ಲಾನ್ ಇದೆ ಅಂತ?
ನನಗನ್ಸೋದು ಸಾವಕಾಶವಾಗಿ ಅವರನ್ನು ನಾವು ನಿಮ್ಮ ರಾಷ್ಟ್ರೀಯ ರಾಜಕಾರಣಕ್ಕೆ ತಗೋತೀವಿ, ನೀವು ಇಲ್ಲಿ ಜಾಗ ಖಾಲಿ ಮಾಡಿ ಬರ್ರಿ, ಅದಕ್ಕೆ ಆ ರೀತಿಯ ಒಂದು ಉದ್ದೇಶ ಕಾಣ್ತದ. ಬಟ್ it is ಈಗ ಸದ್ಯ ಅದ್ರ ಬಗ್ಗೆ ನಾನು ಜಾಸ್ತಿ ಹೇಳಲಿಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ನನಗಾದ್ರ ಮೇಲ್ನೋಟಕ್ಕೆ ಇದ್ದಕ್ಕಿದ್ದಂಗೆ ಇದನ್ನು ಮಾಡಿದ್ದಾರೆ. ಅವರು ರಾಷ್ಟ್ರೀಯ ಹಿಂದುಳಿದ ವರ್ಗದ ಸೆಲ್ಲಿನ ಅಧ್ಯಕ್ಷರು ಮಾಡಿ ಅನೇಕ ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು ಅವರು ಇವ್ರನ್ನೆಲ್ಲ ಹಾಕಿ ಇವರನ್ನು ಮಾಡ್ಯಾರ. ಯಾಕಂದ್ರೆ ಯಾವುದೇ ಒಬ್ಬ ಸಿಟ್ಟಿಂಗ್ ಮುಖ್ಯಮಂತ್ರಿಗೆ ಇಷ್ಟು ಪ್ರಮಾಣದಲ್ಲಿ ಸಮಯ ಕೊಡಲಿಕ್ಕೆ ಆಗೋದಿಲ್ಲ. Either he should chief minister or he should be in Delhi. ಅಂದ್ರೆ ಡೆಲ್ಲಿಗೆ ಕರೆಸಿಕೊಳ್ಳುವ ನೆಪದಲ್ಲಿ ಇವರನ್ನು ಇಲ್ಲಿನಿಂದ 2.5 ವರ್ಷ ಆಗ್ತಾ ಬಂದಿದೆ. ಆಲ್ರೆಡಿ ಅವ್ರಿಗೆ ದಿಲ್ಲಿಯಲ್ಲಿ ಜವಾಬ್ದಾರಿ ಇದೆ, ಅದಕ್ಕೆ ಡೆಲ್ಲಿ ಕರೆಸ್ಕೋತಾ ಇದ್ದೀವಿ ಅಂತ ಹೇಳುವಂಥ ಒಂದು ಸಂಕೇತವನ್ನು ನಾನು ನೋಡ್ತಾ ಇದ್ದೀನಿ. ನೋಡ್ರಿ, ಅವರು ಈಗೂ ಸಹಿತ ಇಂಟರ್ನಲ್ಲಿ ಭಾಳ ಜನಕ್ಕೆ ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ವಲಯದಲ್ಲಿ, ನಾನೇ ಮುಂದೆ ನವೆಂಬರ್ದಾಗ ಮುಖ್ಯಮಂತ್ರಿ ಅಂತ ಹೇಳಿ. ಕಾಂಗ್ರೆಸ್ದವರು ಏನು ಮಾಡಿದ್ದಾರೆ ನಂಗೆ ಗೊತ್ತಿಲ್ಲ ಅವ್ರಿಗೆ.
siddaramaiah ಅವರಿಗೆ ಡಿಮೋಷನ್ನ ಪ್ರಮೋಷನ್ನ ಎಂಬುದು siddaramaiah ಅವರು ಹೇಳಬೇಕು. ಕರ್ನಾಟಕದಲ್ಲಿ ಸಾರ್ವತ್ರಿಕವಾಗಿ ನೋಡುವುದು ಒಂದು ರೀತಿಯಲ್ಲಿ siddaramaiah ಡಿಮೋಷನ್ ಅಂತ. ಯಾವುದೇ ಅಧಿಕಾರ ಇಲ್ಲದಿರುವಂಥ ಒಂದು ಸಲಹಾ ಸಮಿತಿಗೆ ಅಧ್ಯಕ್ಷ ಮಾಡಿ ಸ್ಪಷ್ಟವಾದ ಆದೇಶ ಇಲ್ಲದೆ, ಅದಕ್ಕೆ ಉದ್ದೇಶವೂ ಇಲ್ಲದೆ ಕರ್ನಾಟಕ ರಾಜಕಾರಣದಲ್ಲಿ ಬದಲಾವಣೆ ಆಗುತ್ತೆ ಅನ್ನುವಂಥ ಸೂಚನೆ ಅನ್ನುವಂಥದ್ದು ಇನ್ನಷ್ಟು ಆ ಪ್ರಶ್ನೆಗೆ ಇನ್ನಷ್ಟು ಪುಷ್ಟಿ ಸಿಕ್ಕಿದೆ.
ಮುಖ್ಯಮಂತ್ರಿಗಳ ಬದಲಾವಣೆ ಅಗ್ರಿಮೆಂಟ್ ಆಗಿದೆ. ಅಗ್ರಿಮೆಂಟ್ ಪ್ರಕಾರ 2.5 ವರ್ಷ 2.5 ವರ್ಷ ಆದಮೇಲೆ ಅಧಿಕಾರ ಹಸ್ತಾಂತರ ಆಗುತ್ತೆ. ನಾನು ಕಳೆದ ವಾರ ಹೇಳ್ದನು ಕೂಡ DK Shivakumar ಹೇಳಿದ್ರು, ಅಶೋಕ್ ಅವರೇನು ಜ್ಯೋತಿಷ್ಯ ಹೇಳ್ತಾರ ಅಂತ. ನಾನು ಹೇಳಿದ್ದು ಜ್ಯೋತಿಷ್ಯ ನಿಜ ಆಗಿದೆ. ಕಾಂಗ್ರೆಸ್ಸಿನ MLAಗಳೇ ರಾಮನಗರದಿಂದ ಹಿಡಿದು ದಾವಣಗೆರೆವರೆಗೂ MLAಗಳು ರಾಜಾರೋಷವಾಗಿ ಹೇಳ್ತಾ ಇದ್ದಾರೆ ಬದಲಾವಣೆ ಗ್ಯಾರಂಟಿ ಅಂತ. ಇನ್ನು ರಾಜಣ್ಣ ಅಂತೂ ಕ್ರಾಂತಿ ಅಂತ ಹೇಳ್ಬಿಟ್ಟಿದ್ದಾರೆ ಮಂತ್ರಿ ರಾಜಣ್ಣವರು, ಕರ್ನಾಟಕದಲ್ಲಿ ಕ್ರಾಂತಿ ಆಗೋಗ್ತೈತೆ ಅಂತ.
ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ, ಬದಲಾವಣೆ ಶತಸಿದ್ಧ. ಈ ಸರ್ಕಾರ ಕಳೆದ 2 ವರ್ಷ 2 ತಿಂಗಳಲ್ಲಿ ಟೇಕ್ ಆಫೇ ಆಗಿಲ್ಲ. ಬರೀ ಮುಖ್ಯಮಂತ್ರಿಯ siddaramaiah ನವ್ರನ್ನ ಬದಲಾವಣೆಯಲ್ಲೇ 2 ವರ್ಷ 2 ತಿಂಗಳು ಕಳೆದುಬಿಟ್ಟಿದ್ದಾರೆ. ಅಭಿವೃದ್ಧಿ ಶೂನ್ಯ, MLAಗಳೆಲ್ಲ ತಿರುಗಿ ಬಿದ್ದಿದ್ದಾರೆ. siddaramaiah ನವ್ರಿಗೆ MLAಗಳು ಬೆಂಬಲನೂ ಇಲ್ಲ. ದಿಗ್ವಿಜಯ ಇವರು ಬಂದಾಗ, ಯಾರು ಸುರ್ಜೇವಾಲಾ ಬಂದಾಗ MLAಗಳು ತಮ್ಮ ರೋಷ ತಾಪಗಳನ್ನು ತೋರಿಸಿದ್ದಾರೆ. ಮುಖ್ಯಮಂತ್ರಿಗಳ ಬದಲಾವಣೆ.
ಮುಖದಲ್ಲಿ ನಗು ಸಂತೋಷ ನೋಡಿದ್ರೆ ಬದಲಾವಣೆ ಆಗುತ್ತೆ ಅನ್ಸುತ್ತಾ, ಆಗಲ್ಲ ಅನ್ಸುತ್ತೆ?